Good morning, D X N. My name is Anand Masali, Bagalkot, Karnataka State. My mobile number is nine two four two four nine four seven seven zero. WhatsApp number is double nine double zero nine one three eight six nine. ಒಂದು ವಿಶೇಷವಾದಂತಹದ್ದು ಬಿಗ್ ಬಾಸ್ ಮನೆಯಲ್ಲಿ ಇದೀಗ ಆರಂಭ ಆಗಿದೆ. ಅದು ಏನು ಅಂತ ಕೇಳಿದ್ರೆ, ನಮ್ಮ ಗಿಲ್ಲಿ ನಟ ಅವರ ಬಗೆಗೆ ಮನೆಯ ಮಂದಿಗೆಲ್ಲ ಅವರ ಸಾಮರ್ಥ್ಯದ ಕುರಿತು ನಿಧಾನವಾಗಿ ಗಮನಕ್ಕೆ ಬರ್ತಾ ಇದೆ. ದಿನದಿಂದ ದಿನಕ್ಕೆ ನಮ್ಮ ಗಿಲ್ಲಿ ನಟ ಅವರ ಆಕರ್ಷಣೆ ಮನೆಯ ಮಂದಿಗೆಲ್ಲ ಜಾಸ್ತಿ ಆಗ್ತಾ ಇದೆ, ಹೆಚ್ಚಿಗೆ ಆಗ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಕಾವ್ಯ ಅವರಿಗೆ ಇನ್ನೂ ಒಂಚೂರು ಅಧಿಕ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸ್ವತಃ ಕಾವ್ಯ ಅವರನ್ನ ಸೇರಿಸಿಕೊಂಡು ಗಿಲ್ಲಿಯವರ ಬಗೆಗೆ ಸ್ಪಷ್ಟವಾದ ತಿಳುವಳಿಕೆ, ಸ್ಪಷ್ಟವಾದ ಕಲ್ಪನೆ ಇರಲಿಲ್ಲ. ಇದೀಗ ಅವರು ಏನು ಅನ್ನೋದು ಮನೆ ಮಂದಿಗೆಲ್ಲ ಹೆಚ್ಚು ಕಮ್ಮಿ ಗೊತ್ತಾಗಿದೆ. ಅದೊಂದು ಗೆಲ್ಲುವ ಕುದುರೆ ಅನ್ನೋದು ಅರ್ಥಕ್ಕೆ ಬಂದಿದೆ. ಅಲ್ಲೇ ಇರ್ತಕ್ಕಂಥವ್ರಿಗೆಲ್ಲ ಅರ್ಥ ಆಗ್ತಾ ಇದೆ. ಮೊನ್ನೆ ರಜತ್ ಅವರಿಗೆ ಪಾಪದ ಕೊಡ ತುಂಬುತ್ತಾ ಇದೆ ಅನ್ನುವಂಥ ವಿಷಯದಲ್ಲಿ ಗಿಲ್ಲಿ ಅವರು ಅವ್ರ ಪಾಟ್ಗೆ ನೀರನ್ನ ಹಾಕುವಾಗ ರಜತ್ ಅವರು ಒಂದು ಚಾಲೆಂಜ್ ಮಾಡ್ತಾರ. ನನ್ನ ಪಾಟ್ಗೆ ಯಾರ್ಯಾರು ನೀರ್ ಹಾಕ್ಯಾರ ಅವ್ರನ್ನೆಲ್ಲ ನಾ ಮನೆಯಿಂದ ಆಚೆ ಕಳಿಸೇ ಹೋಗೋದು ಅಂತ. ಅವತ್ತಿನ ದಿವಸ ಬಹಳ ಸುಂದರವಾದಂತಹ ಸ್ಪಷ್ಟನೆಯನ್ನ, ಸುಂದರವಾದಂತಹ ಮತ್ತು ಸರಿಯಾದಂತಹ ವಿವರಣೆಯನ್ನ ಕೊಟ್ಟು, ನಾನು ಕೂಡ ಈ ಅಣ್ಣನನ್ನು ಮನೆಯಿಂದ ಹೊರಗೆ ಹಾಕಿನೇ ಹೋಗೋದು ಅನ್ನುವಂತಹ ಒಂದು ಚಾಲೆಂಜ್ ಅನ್ನ ಸ್ವೀಕಾರ ಮಾಡ್ತಾರ. ಯಾವ ಮುಹೂರ್ತದಲ್ಲಿ ಅವರು ಆ ಚಾಲೆಂಜ್ ಅನ್ನ ಸ್ವೀಕಾರ ಮಾಡಿದ್ರು, ಅದೇ ಮುಹೂರ್ತದಲ್ಲಿ ಅವರ ಒಂದು ಸಾಮರ್ಥ್ಯ ಇಡೀ ಮಂದಿಗೆಲ್ಲ ಗೊತ್ತಾಗಿ ಹೋಗ್ಬಿಡ್ತು. ಈ ವ್ಯಕ್ತಿ ಬಂದಿರೋದು ಗೆಲ್ಲೋದಕ್ಕೆ, ಈತನೇ ಗೆಲ್ಲೋದು ಅನ್ನುವಂತಹ ಒಂದು ಸ್ಪಷ್ಟ ಕಲ್ಪನೆ ಅಲ್ಲಿರ್ತಕ್ಕಂಥವರಿಗೆ ಬರ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ಕಾವ್ಯ ಅವರಿಗೆ ಅದು ಅಧಿಕವಾಗಿ ಎದ್ದು ಕಾಣ್ತಾ ಇದೆ. ಅದಕ್ಕೆಂದಲೇ ಈ ನನ್ನ ಹಿಂದ್ಗಡೆ ಇರ್ತಕ್ಕಂಥ ಸ್ಕ್ರೀನ್ ಅಲ್ಲಿ ಕಾವ್ಯ ಅವರು ಮತ್ತು ಗಿಲ್ಲಿ ಅವರು ಬಹಳ ಹೊತ್ತಿನವರೆಗೆ ಕೂತಿರ್ತಾರ.
ಕೂತು ಕಾವ್ಯ ಅವರು ಗಿಲ್ಲಿ ಅವ್ರ ಜೊತೆಗೆ ಕೆಲವು ಅನುಭವಗಳನ್ನ ತಗೊಳ್ತಾ ಇರ್ತಾಳ. ನೀನೇನಪ್ಪಾ ಗೆಲ್ತೀಯ ಅನ್ನುವಂಥ ಮಟ್ಟದಲ್ಲಿ ಅವರು ಮಾತಾಡ್ತಾರೆ. ಆದ್ರೆ ನಾವೆಲ್ಲ ಹೇಗೆ ಸರ್ವೈವ್ ಆಗ್ಬೇಕು, ಮಾಳು ಇಲ್ಲಿವರೆಗೆ ಹೇಗೆ ಉಳ್ಕೊಂಡ, ಮಾಳುನಲ್ಲಿ ಏನಿದೆ, ಆ ರಕ್ಷಿತಾ ಮತ್ತು ಅದು ಏನು, ಇದೆಲ್ಲ ಎಲ್ಲಾ ವಿಚಾರಗಳ ಬಗ್ಗೆ ಸಮಗ್ರವಾಗಿ ಗಿಲ್ಲಿ ಅವ್ರ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದಾರೆ ಕಾವ್ಯ ಅವರು. ಕಾವ್ಯ ಅವರಿಗೆ ಗೊತ್ತು ಗಿಲ್ಲಿ ಬಹಳ ನಮಗಿಂತಲೂ ಬಹಳ ಮುಂದದಾನ, ಅವನ ಆಚಾರ ವಿಚಾರ ತಿಳುವಳಿಕೆಗಳು ಬಹಳ ಅದ್ಭುತವಾಗಿದಾವು, ನಾವು ಅವನ ಜೊತೆ ಸರಿಗಟ್ಟುಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥ ಒಂದು ಸ್ಪಷ್ಟ ಕಲ್ಪನೆ ನಮ್ಮ ಕಾವ್ಯ ಅವರಿಗೆ ಇದೀಗ ಬಂದಿದೆ. ಮತ್ತು ಕಾವ್ಯ ಅವರಿಗೆ ಗಿಲ್ಲಿ ಅವರ ಬಗೆಗೆ ಒಂದಷ್ಟು ವಿಶೇಷವಾದಂತಹ ಅಧಿಕ ಪ್ರೀತಿ ಉತ್ಪನ್ನ ಆಗ್ಯದಂತ ನನಗನ್ನಿಸ್ತಾ ಇದೆ. ಬಿಗ್ ಬಾಸ್ ನವರು ನಿನ್ನೆ ಒಂದು ಪ್ರೋಮೋ ಬಿಡುಗಡೆ ಮಾಡಿದಾರ. ಅದೇನಪ್ಪಾ ಅಂದ್ರ, ಗಿಲ್ಲಿಯವರ ಮಾವ ಯಾರು ಅಂತ ಗೊತ್ತಾಯ್ತಾ ಅಂತ ಅದೊಂದು ಪ್ರೋಮೋ. ಅದೇನಪ್ಪಾ ಅಂದ್ರ, ಲೈವ್ ನಲ್ಲಿ ರಜತ್ ಅವರು ಕೂತಿರ್ತಾರೆ, ಅವ್ರ ಹಿಂದ್ಗಡೆ ಕಾಲು ಚಾಚಿ ಗಿಲ್ಲಿ ಅವ್ರು ಮಲ್ಕೊಂಡಿರ್ತಾರೆ. ಅವರಿಬ್ಬರು ಎದುರಿಗೆ ಕುರ್ಚಿ ಹಾಕೊಂಡು ನಮ್ಮ ಕಾವ್ಯ ಅವರು ಕೂತಿರ್ತಾರೆ. ಹಸಿರು ಬಣ್ಣದ ಬಟ್ಟೆಯನ್ನು ಉಟ್ಕೊಂಡು, ಬಹಳ ಸುಂದರವಾದಂತಹ ಒಂದು ಬಟ್ಟೆ ಅದು, ಅವ್ರಿಗೆ ಬಹಳ ಅಹ್ ಚಂದ ಕಾಣ್ತಾ ಇತ್ತದು. ಆ ಸಂದರ್ಭದಲ್ಲಿ ಕಾವ್ಯ ಅವರಿಗೆ ಏನೊಂದು ಆಸಕ್ತಿ ಅಂದ್ರೆ, ಇತ್ತೀಚೆಗೆ ಅವರು ಈ ಒಂದು ಎರಡು ಮೂರು ದಿನಗಳಿಂದ ಗಿಲ್ಲಿಯವರ ಹತ್ತತ್ರನೇ ಓಡಾಡ್ತಾ ಇದ್ದಾರ. ಕಾರಣ ಒಂದು, ಅಶ್ವಿನಿ ಮೇಡಮ್ ಅವ್ರ ಜೊತೆ ಒಂದು ಜಗಳ ಆಯ್ತು ಅವರಿಗೆ. ಹಾಗಾಗಿ ಆ ಕಡೆ ಎಲ್ಲೂ ಹೋಗ್ಲಿಕ್ಕೆ ಅವ್ರಿಗೆ ಮನಸ್ಸಿಲ್ಲ. ಇನ್ನು ಎರಡನೇದ್ದು, ಧನು ಆಗ್ಲಿ ಸ್ಪಂದನ ಆಗ್ಲಿ ಬಹಳ ದಿವಸ ಉಳಿಯುವುದಿಲ್ಲ ಅನ್ನೋದು ಅವರಿಗೆ ಸೂಕ್ಷ್ಮವಾಗಿ ಅರ್ಥ ಆಗಿರ್ಬೋದು ಅನ್ಸುತ್ತೆ. ಅವ್ರ ಸಂಪರ್ಕದಲ್ಲೂ ಕೂಡ ಈಗ ಅವರು ಬಹಳ ಕಮ್ಮಿ ಕಾಣಿಸ್ತಾ ಇದ್ದಾರೆ. ಗೊತ್ತಾಗಿದೆ ಅವರಿಗೆ ಗಿಲ್ಲಿನೇ ಗೆಲ್ಲೋದಂತ. ಅದಕ್ಕೆ ಗೆಲ್ಲುವ ಕುದುರೆಯನ್ನ ಬೆನ್ನ ಹತ್ತಿ ಹೋಗ್ಬೇಕಂತ ತಿಳ್ಕೊಂಡು ಕಾವ್ಯ ಅವರು ಎರಡು ಮೂರು ದಿನಗಳಿಂದ ಗಿಲ್ಲಿಯವರನ್ನೇ ಅನುಸರಿಸ್ತಾ ಇದ್ದಾರೆ. ಎದುರುಗಡೆ ಕುತ್ಕೊಂಡು ಅವ್ರ ಮಾತು ಕೇಳ್ಬೇಕಂತ ಅವ್ರಿಗೆ ಆಸಕ್ತಿ, ಕುತೂಹಲ. ಏನ್ ಹೇಳ್ತಾನ, ನಾವು ಹ್ಯಾಗ ಸರ್ವೈವ್ ಆಗ್ಬೇಕು ಅನ್ನೋದ್ರ ಬಗ್ಗೆ ಅವರಿಗೆ ಚಿಂತನೆ. ಒಂದು ಕತೆ ಹೇಳ್ತಾರ ಗಿಲ್ಲಿಯವರು. ಸುಮ್ಮನೆ ಕೂಡೋರು ಅಲ್ಲ ಅವರು. ಅವ್ರಿಗೆ ಸದಾ ಏನಾದ್ರೂ ಬೇಕು, ಸದಾ ಏನಾದ್ರೂ ಬೇಕು ಅವರಿಗೆ. ಯಾವ್ದಾದ್ರೂ ಒಂದು ವಿಷಯ ತಗೊಂಡು ಏನಾದ್ರೂ ಒಂದು ಜೋಕ್ ಮಾಡ್ತಾನೆ ಇರ್ತಾರ ಅವರು. ಹಾಸ್ಯ ಮನೋಭಾವನೆ ಅವ್ರದ್ದು ಯಾವಾಗ್ಲೂ. ಯಾವುದನ್ನು ಸೀರಿಯಸ್ ಆಗಿ ತಗೊಳ್ತಕ್ಕಂಥ ವ್ಯಕ್ತಿ ಅಲ್ಲ. ಹ ನೋಡ್ರಿ, ಆರಂಭದಲ್ಲಿ ಗಿಲ್ಲಿ ಅವ್ರು ಕೆಲಸ ಮಾಡಲ್ಲ, ಗಿಲ್ಲಿ ಅವ್ರು ಟೀಕಿಸ್ತಾರ, ಗಿಲ್ಲಿ ಅವರು ಇನ್ನೊಬ್ರು ಮನಸ್ಸು ನೋಯಿಸ್ತಾರ, ಏನೇನೋ ಮಾತಾಡಿದ್ರು. ಅವೆಲ್ಲ ಸುಳ್ಳಾಗ್ಬಿಟ್ಟು ಇವಾಗ ಸ್ವತಃ ಕಾವ್ಯ ಅವರಿಗೂ ಗೊತ್ತಾಗಿದೆ.
ಗಿಲ್ಲಿ ಅವರು ತಮ್ಮ ಅತ್ತೆ ಮಗಳ ಬಗ್ಗೆ ಒಂದು ಕತೆ ಹೇಳ್ತಾರೆ. ಅದು ಸುಳ್ಳು ಸತ್ಯವೋ ಗೊತ್ತಿಲ್ಲ, ಏನೋ ಒಟ್ಟ ಕಾವ್ಯ ಅವರಿಗೆ ಮುಜುಗರ ಉಂಟು ಮಾಡ್ಬೇಕು ಅನ್ನೋದು ಅವ್ರ ಉದ್ದೇಶ. ಕಾವ್ಯ ಅವರು ಇಂಥದ್ದನ್ನ ಇಂಥದ್ದನ್ನೆಲ್ಲ ಕೇಳಿದ್ರೆ ಯಾವ ರೀತಿ ರಿಯಾಕ್ಟ್ ಮಾಡ್ತಾರ ಅನ್ನೋದು ಅವರಿಗೆ ನೋಡ್ಬೇಕಾಗಿದೆ. ನನಗನ್ಸಿದ್ದು ಹೇಳ್ತೀನಿ ನಾನು. ಆ ಕತೆ ಆದ್ಮೇಲೆ ರಜತ್ ಅವ್ರಿಗೂ ಕೂಡ ತುಂಬಾ ಖುಷಿ. ಇವರಿಬ್ರು ಜೊತೆ ಜೊತೆ ಆಗಿರುವುದು, ಇವರಿಬ್ರು ಹರಟೆ ಹೊಡೆಯೋದು, ಇವರಿಬ್ರು ಸೂಕ್ಷ್ಮವಾಗಿ ಆಗಾಗ ದಿಟ್ಟಿಸಿ ನೋಡೋದು, ಇವರಲ್ಲಿರ್ತಕ್ಕಂಥ ಆಕರ್ಷಣೆ, ಇವರು ಒಬ್ರಿಗೊಬ್ರಿಗೆ ಮಾಡ್ತಕ್ಕಂಥ ಹುಡುಗಾಟಿಗೆ ರಜತ್ ಅವರಿಗೆ ತುಂಬಾ ಇಷ್ಟ ಆಗಿದೆ. ಅವರು ಕಾವ್ಯ ಅವ್ರ ಮುಖದಲ್ಲಿ ಏನಾದ್ರೂ ವ್ಯತ್ಯಾಸ ಬರುತ್ತೇನೋ ಅಂತ ಆಗಾಗ ಅವ್ರ ಮುಖವನ್ನ ನೋಡ್ತಾ ನೋಡ್ತಾ ಗಿಲ್ಲಿಗೆ ಕತೆ ಕೇಳ್ತಾ ಇರ್ತಾರ. ಕಾವ್ಯ ಅವರ ಎದುರಿಗೆ ಇವರು ಹೇಳುವಾಗ ತಮ್ಮ ಅತ್ತೆ ಮಗಳ ಬಗ್ಗೆ ಎಲ್ಲ ಹೇಳಿ ಮುಗಿಸಿ ಅದನ್ನ ಕಾವ್ಯ ಅವರೇ ಎಳಿತಾರ. ಯಾವ್ದೋ ಒಂದು ಸಿನಿಮಾದ ಹಾಡ ಹಾಡ್ತಾರ ಪ್ರೀತಿ ಬಗ್ಗೆ ಗಿಲ್ಲಿ ಅವರು. ಅವಾಗ ಅದೇನ್ ಸಿನಿಮಾದ ಹಾಡ ಪ್ರೀತಿ ಬಿಡು, ನಿನ್ನ ನಿಜವಾದ ಪ್ರೀತಿ ಹೇಳು ಅಂತ ಕೆಬರ್ತಾರೆ ಇವರೇ, ಕಾವ್ಯ ಅವರೇ ಹೇಳ್ತಾರ ಅದನ್ನ. ಅವಾಗ ಅವರು ತಮ್ಮ ಅತ್ತೆ ಮಗಳ ಕಥೆಯನ್ನ ಹೇಳ್ತಾರ. ಅದು ಸುಳ್ಳು ಸತ್ಯವೋ ಗೊತ್ತಿಲ್ಲ. ಆದ್ರೆ ನಂತರ ಇನ್ನೊಬ್ಬ ಮಾವನ ಮಗಳ ಕತೆ ಹೇಳ್ತೀನಿ ಕೇಳಂತಾರ. ಅವಾಗ ರಜತ್ ಅವ್ರು ಹೌದಾ ಅದೇನು ಅಂತ ಕೇಳ್ತಾರ. ಇಲ್ಲ, ನಾನು ಬಿಗ್ ಬಾಸ್ ಮನೆಗೆ ಬಂದೆ, ನಾನು ಸ್ವಲ್ಪ ಬಹಳ ಡಿಪ್ರೆಷನ್ ಅಲ್ಲಿ ಇದ್ದೆ ಅವಾಗ, ಏನೋ ಕರೆದ್ರು ಬಂದೆ. ಬಂದಾಗ ಒಂದು ಹುಡುಗಿ ಒಂದು ಹುಡುಗ, ಯಾರ ಜೊತೆ ನೀ ಜಂಟಿ ಹೋಗ್ತಿ ಅಂತ ಕೇಳಿದ್ರು. ನನಗೆ ಹುಡುಗನ ಜೊತೆ ಹೋಗು ಇಷ್ಟ ಇಲ್ಲ, ಹುಡುಗಿ ಜೊತೆ ಹೋಗ್ತೀನಿ ಅಂತ ಹೇಳಿದೆ. ಆ ಹುಡುಗಿ ನಿಮಗ್ ಗೊತ್ತಾ ಅಂತ ಕೇಳಿದ್ರು. ಇಲ್ಲ ಗೊತ್ತಿಲ್ಲ ಅಂತ ಹೇಳಿದೆ. ಇಲ್ಲ ನಾ ಪರಿಚಯ ಮಾಡ್ಕೋತೀನಿ ಸಾರ್ ಅಂತ ಹೇಳಿದೆ. ಆಮೇಲೆ ಹತ್ತರ ಬಂದ್ ನೋಡಿದಾಗ ಅದೇ ಹುಡುಗಿ ನಮ್ಮ ಮಾವನ ಮಗಳು ಇವಳು. ಇವಳ ಜೊತೆ ನಾನು ಜಂಟಿ ಹೋಗಾಗಿ ಹೋಗ್ಬೇಕಾಗಿ ಬಂತು. ಜಂಟಿ ಹೋದೆ, ಏನೇನೋ ಆಯ್ತು, ಇದು ನನ್ನ ಕತೆ, ನನ್ನ ಹಣೆ ಬರಹ ಇದು. ಯಾಕವ್ವ ಏನ್ ಹೇಳ್ತಿ ಇದಕ್ ನೀನಂತ ಕಾವ್ಯ ಅವರಿಗೆ ಕೇಳ್ತಾರ ಗಿಲ್ಲಿ ಅವರು. ಪಾಪ ಕಾವ್ಯ ಅವ್ರು ಏನ್ ಹೇಳ್ಬೇಕು, ಅವ್ರಿಗೆ ಮುಖದಲ್ಲಿ ಎಕ್ಸ್ಪ್ರೆಷನ್ ಯಾವ ತರ, ಭಾವನೆ ಯಾವ ತರ ಇತ್ತಂದ್ರೆ, ಅವ್ರಿಗೆ ಪ್ರೀತಿ ಇದೆ, ಆದ್ರೆ ಹೇಳ್ಕೊಳ್ಳುವಂತಹ ಸ್ವಾತಂತ್ರ್ಯ ಅವ್ರಿಗಿಲ್ಲ. ಗಿಲ್ಲಿ ಅವರು ಮತ್ತು ಕಾವ್ಯ ಅವರು ಕೂತುಕೊಂಡು ಮಾತಾಡುವಾಗ ಇದೇ ಸಂದರ್ಭದಲ್ಲಿ ರಘು ಅವರು ಕೂಡ ಬಂದು ಕೂಡ್ತಾರ. ರಘು ಅವರು ಏನಪ್ಪಾ ನಮಗೆಲ್ಲ ನೀ ಬಹಳ ಹಾಸ್ಯ ಮಾಡ್ತೀಯ ಹಾಗೆ ಹೀಗೆ ಅಂತ ಹೇಳ್ತಾರ. ಅವಾಗ ಕಾವ್ಯ ಅವರು ಒಂದು ಮಾತು ಹೇಳ್ತಾರ, ಇಲ್ಲ ಸರ್, ಅವನು ನಿಮಗೆ ಏನೇ ಹಾಸ್ಯ ಮಾಡಿದ್ರು ಕೂಡ, ಏನೇ ಅಂದ್ರು ಕೂಡ ಎದುರಿಗೇನೆ ಅಂತಾನ ಅವನು, ಹಿಂದ್ಗಡೆ ಏನೂ ನಿಮ್ ಬಗ್ಗೆ ಮಾತಾಡಲ್ಲ ಅವನು, ಅವನ ಸ್ವಭಾವವೇ ಹಾಗೆ ಅಂತ ಕಾವ್ಯ ಅವರು ಒಪ್ಕೋತಾರೆ ಈ ಮಾತನ್ನ. ಸ್ವತಃ ಅವ್ರ ಬಾಯಿಯೊಳಗೆ ಈ ಮಾತು ಬರುತ್ತೆ. ಅಂದ್ರೆ ಇತ್ತೀಚೆಗೆ ಕಾವ್ಯ ಅವರು ಗಿಲ್ಲಿ ಅವರನ್ನ ಬಹಳ ಅರ್ಥ ಮಾಡ್ಕೊಂಡಿದ್ದಾರೆ.
ಗಿಲ್ಲಿ ಮತ್ತು ಕಾವ್ಯ ಮಧ್ಯೆ ನಮಗ್ ನೋಡುವವ್ರಿಗೆ ಏನ್ ಅನ್ಸುತ್ತಪ್ಪ ಅಂದ್ರೆ ತಕ್ಷಣ ಇವರಿಬ್ರು ಪ್ರೀತಿ ಮಾಡ್ತಾ ಇದ್ದಾರೆ, ಒಬ್ಬರನ್ನೊಬ್ರು ಇಷ್ಟ ಪಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಬಟ್ ಎಲ್ಲೂ ಕಾವ್ಯ ಅವರು ಇದನ್ನ ಒಪ್ಪಿಕೊಂಡಿಲ್ಲ. ಅದೇ ರೀತಿಯಾಗಿ ವಿರೋಧವನ್ನು ಕೂಡ ಮಾಡಿಲ್ಲ. ಇತ್ತೀ ಇತ್ತೀಚೆಗೆ ಒಂದೆರಡು ವಾರದಿಂದ ಅವರು ವಿರೋಧವನ್ನು ಕೂಡ ಮಾಡಿಲ್ಲ. ಆದ್ರೆ ಆಗಾಗ ನಮ್ಮ ಗಿಲ್ಲಿ ಅವರು ಏನಾದ್ರೂ ಕೀಟ್ಲೆ ಮಾಡ್ತಾನೆ ಇರ್ತಾರ. ಅದೆಲ್ಲವನ್ನ ಸಹಿಸಿಕೊಂಡು ಅವ್ರ ಜೊತೆ ಕಾವ್ಯ ಅವರು ಹೆಜ್ಜೆಯನ್ನ ಹಾಕ್ತಾ ಇದ್ದಾರ. ಗಿಲ್ಲಿ ಅವರು ಏನು ಅನ್ನೋದು ಇಡೀ ಮಂದಿ ಮನಿ ಮಂದಿಗೆಲ್ಲ ಗೊತ್ತಾಗಿದೆ. ಒಂದ್ಸಾರಿ ಧನು ಅವರು, ಸ್ಪಂದನ ಅವರು, ಕಾವ್ಯ ಅವರು, ಗಿಲ್ಲಿ ಅವರು ಮತ್ತೆ ರಜತ್ ಅವರು, ಅಲ್ಲಿ ಮಾಳುವರು ಇದ್ರೇನೋ ಅನ್ಸುತ್ತೆ, ಕೂತು ಮಾತಾಡುವಾಗ ಸ್ಪಂದನ ಅವ್ರು ಹೇಳ್ತಾರ, you are a crazy boy, ನೀನು ಗಿಲ್ಲಿ ಕ್ರೇಜಿ ಬಾಯ್ ಗಿಲ್ಸ್ ಗಿಲ್ಸ್ ಅಂತ ಹೇಳ್ತಾರ. ಕಾವ್ಯ ಅವರು ಸ್ವಲ್ಪ ದೂರದಲ್ಲಿ ಕೂತಿರ್ತಾರ. ಯಾವಾಗಲೂ ಇತ್ತೀಚೆಗೆ ಅವರು ಗಿಲ್ಲಿಯಿಂದ ಒಂದ್ ಚೂರು ದೂರ ಕೂರ್ತಾರ. ಬಟ್ ಗಿಲ್ಲಿ ಮೇಲೆ ಅವ್ರದ್ದು ಅವ್ರ ಗಮನ ಎಲ್ಲ ಗಿಲ್ಲಿ ಮೇಲೆ ಇರುತ್ತೆ. ಅವ್ನು ಏನ್ ಹೇಳ್ತಾನ ಅನ್ನೋದ್ರ ಮೇಲೆ ಅವ್ರ ಕಿವಿ ಇರುತ್ತೆ, ಅವ್ನು ಏನ್ ಮಾಡ್ತಾನ ಅನ್ನೋದು ನೋಡೋದ್ರ ಮೇಲೆ ಅವ್ರದ್ದು ಗಮನ ಇರುತ್ತೆ. ಆದ್ರೂ ಕೂಡ ಅವರು ದೂರದಲ್ಲೇ ಇರ್ತಾರೆ. ಇತ್ತೀಚೆಗೆ ಅವರು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾ ಇದ್ದಾರೆ. ಅದಕ್ಕೆ ಇನ್ನೂ ಒಂದು ಕಾರಣ ಹೇಳಬಲ್ಲೆ ನಾನು, ಬಟ್ ಅದು ಸತ್ಯವೋ ಮಿಥ್ಯವೋ ನನಗೆ ಗೊತ್ತಿಲ್ಲ. ಸಾಮಾನ್ಯವಾಗಿ ನಮಗೊಬ್ಬರ ಮೇಲೆ ಪ್ರೀತಿ, ಆಸಕ್ತಿ, ಕುತೂಹಲ, ಆಕರ್ಷಣೆ ಜಾಸ್ತಿ ಆದಾಗ ಅವರಿಂದ ನಾವು ಸ್ವಲ್ಪ ದೂರ ಇರ್ಲಿಕ್ಕೆ ಇಷ್ಟಪಡ್ತೀವಿ. ದೂರದಲ್ಲೇ ಇರ್ಲಿಕ್ಕೆ ಇಷ್ಟಪಡ್ತೀವಿ. ಹತ್ರದಲ್ಲಿರ್ಲಿಕ್ಕೆ ಅಥವಾ ದಿಟ್ಟಿಸಿ ನೋಡ್ಲಿಕ್ಕೆ ಅಥವಾ ಅವ್ರ ಮಾ ಅವ್ರ ಜೊತೆ ಮಾತಾಡ್ಲಿಕ್ಕೆ ಅಥವಾ ಅವ್ರ ಫೇಸ್ ಜೊತೆ ಫೇಸ್ ಸೇರಿಸ್ಲಿಕ್ಕೆ ಮುಜುಗರ ಆಗ್ತಾ ಇರುತ್ತೆ. ಅದು ಪ್ರೀತಿಯ ಇನ್ನೊಂದು ಮುಖ ಅಂತ ನನ್ನ ಅಭಿಪ್ರಾಯ. ಅದೇನೋ ನನಗ್ ಗೊತ್ತಿಲ್ಲ. ಆ ಸಂದರ್ಭದಲ್ಲಿ ಕ್ರೇಜಿ ಬಾಯ್ ಕ್ರೇಜಿ ಬಾಯ್ ಅಂತ ಅವರಿಗೆ ಗಿಲ್ಲಿ ಅವ್ರಿಗೆ ಹೇಳ್ತಾ ಇರ್ತಾರ. ಸ್ವತಃ ಧನು ಅವರು ಕೂಡ ಅವ್ರ ಜೊತೆ ನಗನಗ್ತಾ ಮಾತಾಡ್ತಾ ಇರ್ತಾರ. ಧನು ಧನು ಅವ್ರಿಗೂ ಗೊತ್ತಾಗಿದೆ. ಆರಂಭದಲ್ಲಿ ಧನು ಅವರು ಇವನು ಏನೋ ಅಂತ ತಿಳ್ಕೊಂಡಿದ್ರು, ಬಟ್ ಈಗ ಗೊತ್ತಾಗಿದೆ ಅವರಿಗೆ. ಮತ್ತೆ ನಮ್ಮ ರಘು ಅವ್ರಿಗೂ ಗೊತ್ತಾಗಿದೆ. ವಿಶೇಷವಾಗಿ ಐವತ್ತು ಅರವತ್ತು ದಿನಗಳನ್ನ ನೋಡಿ, ಗಿಲ್ಲಿಯನ್ನ ನೋಡಿ, ಗಿಲ್ಲಿಯ ಆಟವನ್ನು ಒಳಗಡೆ ನೋಡಿ ಬಂದಂತಹ ರಜತ್ ಅವರಿಗಂತೂ ಪೂರಾ ಗೊತ್ತಿದೆ. ಅವಾಗ ಗಿಲ್ಲಿ, ನಾನ್ ಹೇಳ್ತಾ ಇರೋದು ಜೆ ಐ ಬಗ್ಗೆ, ಜೆಡ್ I Z I ಅಲ್ಲ, ಏನದು ಕ್ರೇಜಿ ಅಂದ್ರೆ ಏನು ಅಂತ ಕೇಳ್ತಾರೆ ಗಿಲ್ಲಿ. ಅವಾಗ ರಜತ್ ಅವರು ವರ್ಣಿಸ್ತಾರ, ಎಲ್ಲರಂತೆ ನೀನಲ್ಲ, ವಿಶೇಷವಾಗಿದ್ದೀಯಾ, ನಾನೇನಾದ್ರೂ ಮಾಡ್ತೀನಲ್ಲ ನನ್ನ ಪ್ರಕಾರ ಅದನ್ನೇ ನೀನು ಬೇರೆಯಾಗಿ ಮಾಡ್ತೀಯ, ಬೇರೆ ರೀತಿ ಮಾಡ್ತೀಯ, ಅದು ನಿನ್ನಲ್ಲಿ ಕ್ರೇಜ್ ಇದೆ, ಅದಕ್ಕೆ ನಿನಗೆ ನಾವು ಕ್ರೇಜಿ ಅಂತೀವಿ ಅಂತ ಎಲ್ರು ಹೇಳ್ತಾ ಇರ್ತಾರ. ಕಾವ್ಯ ಮಾತ್ರ ಸುಮ್ಮನೆ ಖುಷಿ ಪಡ್ತಾ ಇರ್ತಾಳ. ಅವನನ್ನ ಹೊಗಳೋದನ್ನು ಕೇಳಿ ಖುಷಿ ಪಡ್ತಾ ಇರ್ತಾಳ. ಬಟ್ ಆ ಮಾತಿನಲ್ಲಿ ತಾನು ಭಾಗವಹಿಸ್ತಾ ಇರಲ್ಲ ಅವರು.
ಅದಕ್ಕೆ ಗಿಲ್ಲಿ ಬಗ್ಗೆ ಇತ್ತೀಚೆಗೆ ಆ ಮನೆಯೊಳಗೆ ಎಲ್ರಿಗೂ ಗೊತ್ತಾಗಿದೆ, ಗೆಲ್ಲುವ ಕುದುರೆ ಗಿಲ್ಲಿ ಅಂತ ಅವ್ರಿಗೂ ಅರ್ಥ ಆಗ್ತಾ ಇದೆ. ಅದಕ್ಕೋಸ್ಕರ ಪ್ರತಿಯೊಬ್ರು ಅವನನ್ನ ಇತ್ತೀಚೆಗೆ ಪ್ರೀತಿಯಿಂದ ನೋಡ್ತಾ ಇದ್ದಾರೆ. ಅವನ ಬಗ್ಗೆ ಬೇಸರ ಮತ್ಸರ ಮೊದಲು ಏನ್ ಬರ್ತಿತ್ತಲ್ಲ ಅದೆಲ್ಲ ಇವಾಗ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾ ನಾನು ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ sir. Thank you sir, thank you very much. ದಯವಿಟ್ಟು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಆಗ್ರಿ. ನೀವಾಗಿದ್ರಪ್ಪ ಅಂದ್ರೆ ಬೇರೆದವ್ರಿಗೆ ಹೇಳ್ರಿ, ನಮಗ ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ ನನ್ನ ಈ ಮಾತನ್ನು ಮುಗಿಸ್ತೇನೆ ಸರ್. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you.